ನಡುವೂರಾಗ ಕಡದರ ಕಡಿಲಿ
ತರತನ ಬಿಡುದಿಲ್ಲ,
ಬಿಟ್ಟರ ಜಾತಿ ಮಗನಲ್ಲ,
ನಾ ತಿಳಿದಂಗ ಹಗರಿಲ್ಲ,
ನಿಮ್ಮ ಪಾಡಾನಲ್ಲ,
ಯಾರ ಅಂಜಿಕೆ ನನಗಿಲ್ಲ,
ನಿಮ್ಮ ಪಾಡಾನಲ್ಲ,
ಯಾರ ಅಂಜಿಕೆ ನನಗಿಲ್ಲ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿಯ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಗಣಕಾಗಿ ಬಾರ ನನ್ನ ಹಿಂದಿಲ್ಲ, ಗೆಳತಿ ನೋಡಲು ಮುಂದಿಲ್ಲ, ಕಚ್ಚಾಗಿ ನಿಂತದ ನಾಯಿಂದ ಏನ ಕೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ,
ಏನ ಕೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ.
ಊರಿಗೂರ ಬೆಲ್ಲ ಹತ್ತಿರ ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ್ಸ ನೋಡಿ ಪ್ರೀತಿ ಮಾಡಿದಾಕಿ.
ಜೋಡಣ ಹೆಣ್ಣನ ಬಿಟ್ಟುಕೊಂಡ ಸಾಲಿಗೆ ನಿನ್ನ ಬರುವಾಕಿ, ಹೈಸ್ಕೂಲ ಜೋಡಿ ಮ್ಯಾಲ ಗೆಳತಿ ಚಂದ ಕಾಣತಿ.
ಯಾರದ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಗ
ಆಗದ ಮಂದಿ ನಮ್ಮ ಮ್ಯಾಲ ಗೆಳತಿ ಬಾಳ ಹಂಬಲ. ನನ್ನ ಬಾಳ 7 11
ಆಗೈತ್ಯಾಗಿ ಹೋದ ಮ್ಯಾಲ.
ಊರಾಗ ಗಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಲ್ಲ.
ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡಲ್ಲ, ಯಾರ ಅಂಜಿಕೆ ನನಗಿಲ್ಲ. ಹೊಡಿ, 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 ಹೊಡಿ. ನಿನ್ನ ಚಂದವೋ, ನಿನ್ನ ಚಂದವೋ.
ಹಾವ ಹಾವ ಯವ್ವ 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 ಯವ್ವ.
ನಾಗಿನ.
ಏ ಸರ್ಲಿ, ಏ ಸರಿ, ಅವ್ವ ನಾಗವೇಣಿ ಕೊಡ್ರಿ. ಆಹಾ, ಯವ್ವ ಹಬ್ಬ ಬಂದೈತಿ ಹಬ್ಬ.
ಹೌದು. ಆ, ಸರ್, ಸರ್, ಸರ್.
ಬುಲೆಟ್ ಗಾಡಿ ಸೌಂಡ ಕೇಳಿ ಓಡಿ ಬರುವಾಕೆ, ಗಾಡಿ ಜೋರ ಹೊಡಿಯನ ಜಗಳಾಡಿ ಮಾತ ಬಿಡುವಾಕೆ. ನಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಕರಿಯಾಕಿ, ಅವ್ವ ಅಪ್ಪನ ಮರೆಯುವಂಗ ಪ್ರೀತಿ ಕೊಟ್ಟಾಕಿ.
ನನ್ನ ನಿನ್ನ ಜಾತಿ ಬ್ಯಾರೆ ಆದರೂ
ಪ್ರೀತಿ ಒಳಗ ಇಬ್ಬರನ್ನು ಕೂಡ್ಸಾನ ದೇವ್ರು.
ಯಾವ ಜನ್ಮದ ಪುಣ್ಯದ ಫಲವೋ ದೇವತೆ ಹಂಗ ನೀ ಸಿಕ್ಕಿ.
ಮರಿಬೇಡ ಗೆಳತಿ, ಮರಿಬೇಡ ಗೆಳತಿ, ನೀರಲ ಕೇರಿ ಹುಡುಗನ ನಿನ್ನ ಮೇಲೆ ಜೀವ ಇಟ್ಟಾನ, ನಿನಗಾಗಿ ಊರಿಗೆ ಮಿಕ್ಕಿ ನಿಂತನ. ನಡುವೂರಾಗ
ಕಡದರ ಕಡಿಲಿ ಕರದರ ಬಿಡುವುದಿಲ್ಲ,
ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಾಗ ಹಗರಿಲ್ಲ, ನಿಮ್ಮ ಅಲ್ಲ
ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಅದೇ ಗಜಗೌರಿ. ಏ, ಬೀಳುತ್ತದೆ ಮೇಲಕ್ಕೆ ಗುಣಿ. ಅಡಿ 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 ಅಡಿ. ಅಮ್ಮ ಮನ್ಯಾರ. ಏ ಬಾರ ಹುಲಿ, ಯಾವಾಗ ನೀನು ಮಗ? ಅಡಿಯ. ಮಗ. ಊರ ಹೊರಗ ಒಬ್ಬನ ಕರೆಸಿ ಅಂಜಿಕೆ ಹಾಕ್ಯಾರ, ನಮ್ಮ ಹುಡುಗಿನ ಮರಿಲಿಕ್ಕ ಅಂದರ ಕಡಿತೀನಿ ಅಂತಾರ.
ಅಂಜಿಕೆ ಹಾಕಿ ಎರಗಿನಿ ನಿನ್ನ ಊರ ಬಿಡಿಸ್ಯಾರ, ಎಲ್ಲಿ ಸಿಕ್ಕಲ್ಲಿ ಕಡಿಬೇಕಂತ ತನಿಖೆ ನಡೆಸ್ಯಾರ.
ಅಂಜು ಮಗ ಅಲ್ಲ ನಾರಬಿ ಹವ ಬಿಟ್ಟರ,
ನಂದು ಬಳಗೈತಿ ಬರವಂತ ಕೈಯ ಹಚ್ಚಿರ.
ನಿನ್ನ ಪಡೆಯ ಹಂಬಲದೊಳಗ ನನಗಿಲ್ಲ ಜೀವ ಕೊಟ್ಟರ
ಕೂಡ ಸತೀವೋ
ಅಂದರ ಗೆಳೆಯರ
ನಮ್ದು ದೋಸ್ತಿ ದರ್ಬಾರ.
ಬಾಳ ಬಳಗೈತಿ ಊರೂರ.
ಏಯ್ ರೆಡಿಯಾಗಿ ಬಾರ, ಶ್ರೀಕಸೇಲ್ ಕಾಕಂದ ಬರತೈತಿ ಕ್ರೇಟಕಾರ.
ಯಾವಾಗ ಯಾವಾಗ ಬರ್ತೈತಿ?
ಇಲ್ಲ ಮಗ್ಲೈತಿ. ನೀವು ಹಳ್ಳಿ ಬರೀರಂತ
ಹಾ, ಯಾಕ?
ಹಡದ ಮ್ಯಾಲ 16.
ಅದನ್ನಾರು ಅದನ್ನಾರು ಆಗುದಿಲ್ರಿ.
16ರ ಹುಡುಗಿ ಬಂದಾಳ ಹದಕ ಕೊಡತೀನಿ ಅಂತಾಳ ಪ್ರೀತಿಯ ಪದಕ.
ನಾನ
ಮೊದಲ ಜವಾರಿ ಮನಕ,
ಹಾ
ಮೊದಲ ಜವಾರಿ ಮನಕ
ಹಾ ಮತ್ತ
ಬಂದಿದಿನಿ ಕನಕ. ಅಡಿಯ
ಹೌದಾ?
16ರ ಹುಡುಗಿ ಬಂದಾಳ ಅದಕ್ಕ, ಹೌದು 16ರ ಹುಡುಗಿ ಬಂದಾಳ ಅದಕ್ಕ ಕೊಡತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ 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 ಜವಾರಿ ಮನಕ ಹುಡುಗಿ ಬಂದಿದಿನಿ ಕನಕ. ಮೊದಲ ಜವಾರಿ ಮನಕ ಗುತ್ತಿ ಕಟ್ಟಿಲ್ಲ ನಿನಗದಕ. ಹುಡುಗಿ ಕುನ್ನಿಯತ್ತೆ ಟುನು ಟುನುಕ ಬಂದ ನಿಂತಿದಿನಿ ಕನಕ.
ಹಾ, ಮತ್ತ ಮುಂದೆ ರೆಡಿ.
ಹುಡುಗಿ ಕುನಿಯತ್ತೆ ಟುನು ಟುನುಕ ಬಂದ ನಿಂತಿದಿನಿ ಹದಕ.
ಆಹಾ ಆಹಾ.
ಕೂದಲ ಬಿಟ್ಟಿದಿ ಮಡಗಲ ತನಕ, ಕೂದಲ ಬಿಟ್ಟಿ ಮಡಗಲ ತನಕ, ಕಣ್ಣ ಹೊಡೆದ ಕಾಡತಿಯಾಗ. ಮೊದಲ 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 ಜವಾರಿ ಮನಕ ಬಂದ ಬಾವೊಮ್ಮೆ ಕನಕ, ಮೊದಲ ಜವಾರಿ ಮನಕ ಬಂದರ ಬಾವೊಮ್ಮೆ ಕನಕ. ಈಗ ನಿನ್ನ ಪಾಳೆ.
ವಾಟಿಕ ಶಾಂಪು ಮುಂದೆ ಮುಂದೆ ವಾಟಿಕ ಶಾಂಪು ಹಚ್ಚಿ ತೊಳತಳ ಏನ ಗಬ್ಬು ನಾರತಾವ ಕೂದಲ. ಹೇ, ವಾಟಿಕ ಶಾಂಪು ಹಚ್ಚಿ ತೊಳತಳ ಏನ ಚಂದ ನಾರತಾವ ಕೂದಲ.
ಬರ್ತೇನಂತ ತೆಗೆದಿಟ್ಟಿರ್ತಾಳ ಅವರ ಮನೆಯ ಬಾಗಿಲ.
ಇವನ ಮನೆಯ ಬಾಗಿಲ.
ತಡಿ, ನೀ ಗಣಮಗ ಹೌದಲ್ಲ?
ಹೌದು.
ಏ ಯಾಕ?
ಇಲ್ಲಿ ಮಗನ ಜಿದ್ದಾ ಜಿದ್ದಿ ನಡೆದೈತಿ, ಆಕಿಗೆ ಸಪೋರ್ಟ್ ಮಾಡತಿ.
ಏ ಅಲ್ಲ ಮಾವ,
ನಮ್ಮ ಅಣ್ಣ ಅದನವ.
ಯಾಕ? ಅಯ್ಯೋ ಸುತ್ತ.
ನಮ್ಮ ಅಣ್ಣ ಅದಾನ.
ಏನದನ?
ಅಣ್ಣ ಅಣ್ಣ ಅದನ ನಮ್ಮ ಅಣ್ಣ.
ನಿನಗ ಅಣ್ಣ ಇರಬಹುದು,
ಹಾ.
ಹಾ.
ತಿಂಡಿಗೆ ಬಿದ್ದಾಗ ಯಾವ ಮಗನು ಕೇಳವಲ್ಲ.
ಏ ನಮಗೂ
ಅಪ್ಪಿ ಪ್ರೀತಿ ವಿಶ್ವಾಸಕ್ಕೆ ದೋಸ್ತಿ ಬಾ, ಜೀವಕ್ಕೆ ಜೀವ ಕೊಡ್ತೀವಿ.
ಹೌದು.
ಇಲ್ಲಿ ತಿಂಡಿಗೆ ಬಿದ್ದಾಗ ಅವ್ರ ಸಪೋರ್ಟ್ ನಿಂತಿ ನಾಳೆ ನಿನ್ನ ಸೀದಾ ಎಲ್ಲವ್ವ ನಿನ್ನ ಮಗ ಎಳೆಯ ಪರಶುರಾಮ, ಯಾರ ತೂಗಿದರ ಮಲಗವಲ್ಲ ಯಾರ ತೂಗಿದರ. ಎಲ್ಲವ್ವ ನಿನ್ನ ಮಗ ಎಳೆಯ ಪರಶುರಾಮ, ಯಾರ ತೂಗಿದರ ಮಲಗವಲ್ಲ ಯಾರ ತೂಗಿದರ. ಅವ್ವವ್ವ ನಿನ್ನ ಮಗ ಕಿಲಾಡಿ ಪರಶುರಾಮ, ಎಲ್ಲವ್ವ ನಿನ್ನ ಮಗ ಬಟ್ಟಲಗಾಲ ವದ್ದಾನ.
ಮಾವ ಬೇಡ.
ಅವ್ವವ್ವ ನಿನ್ನ ಮಗ ಕಿಲಾಡಿ ಪರಶುರಾಮ, ಎಲ್ಲವ್ವ ನಿನ್ನ ಮಗ ಬಟ್ಟಲಗಾಲ ವದ್ದಾನ.
शहनाइयों की सदा कह रही है.
ಇವ್ ನನಗ ನಿನಗನ ನನಗ ನಿನಗ
ಹಾ
ಹಾ, ಹೊಡಿ ಹೊಡಿ ಹೊಡಿ.
ಅಪ್ಪಿ ನೀ ಒಟ್ಟ ಇದ್ರ ಬರಬೇಡ.
ಅಣ್ಣ ಎಷ್ಟು ಕತಿ?
ಹಾ, ಆಯ್ತಾಯ್ತು, ಬರಂಗಿಲ್ಲ.
ಅವ್ರ ಎಷ್ಟಕ್ಕರ ಹಿಡೀಲಿ, ಮುಚ್ಕೊಂಡ್ ಹಾಡಿನಿ.
शहनाइयों की सदा कह रही है,
ಕ್ಯಾ ಬಾತ್ ಕ್ಯಾ ಬಾತ್ ಬೈ, ಕ್ಯಾ ಬಾತ್.
खुशी की मुबारक घड़ी आ गई है.
ವಾ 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 ವಾ.
सजी सुर्ख जोड़े में चांदी सी दुल्हन
ಹಾ ಹಾ ಹಾ. ಜಮೀ ಪೇ
जमी पे
ಹಾ
फलक से
ಹಾ ಮತ್ ಕೆಳಗ ಬಂದಿ ಕಟ್ಟುತ್ತೀನಿ.
परी आ गई है. ಇದು ಎಂಟಕ್ಕೆ ಹೋಗುತ್ತೆ ಮಾವ ಇದು.
ಅಲ್ಲಿ ಎಟ್ಟಕ್ಕರ ಅಲ್ಲಿ ತೋಬಕ್ ಯಾಕೆ ಮೊದಲ?
ಯಾವ್ದು? ಆ दूल्हे का सेहरा सुहाना लगता है, दूल्हे का सेहरा सुहाना लगता है, दुल्हन का तो दिल दीवाना लगता है। दूल्हे का सेहरा सुहाना लगता है, दुल्हन का तो दिल दीवाना लगता है।
लगता है।
पल भर में कैसे बदलते हैं रिश्ते, अब तो और अपना बेगाना लगता है।
ಇದಕ್ಕೆ ಉಪ್ಪು ಖಾರ ಹಾಕಿದ್ರೆ ಹೆಂಗಿರ್ತದೆ ಗೊತ್ತನ?
ಹೌದ್ ಹಚ್ಚ.
ನನ್ನ ನಿನ್ನ ಪ್ರೀತಿ ಉಳಿಲಿಲ್ಲ ಕಡೆ ತನಕ, ನೀನೇ ಇಲ್ಲದ ಬದುಕು ಜಗದಲ್ಲಿ ನನಗ್ಯಾಕ. ನನ್ನ ನಿನ್ನ ಪ್ರೀತಿ ಉಳಿಲಿಲ್ಲ ಕಡೆ ತನಕ, ನೀನೇ ಇಲ್ಲದ ಬದುಕು ಜಗದಲ್ಲಿ ನನಗ್ಯಾಕ.
ಹೌದು. सात फेरों से बंधा जन्मों का ये बंधन, प्यार से जोड़ा है रब ने प्रीत का दामन।
ಕಳ್ಳದಲ್ಲಿ ನನ್ನ ಕಳ್ಳ ನೆನಪು ಮಾಡಿ ಕಾಯುತ್ತಿದ್ದೀಯಲ್ಲ, ಬಂದಿ ಒಳಗ ನೀ ಗೆಳತಿ ನನ್ನ ಬಂಧಿಸಿರುವಿಯಲ್ಲ.
मैं नहीं रस्में नहीं कस्में नहीं उलझन, होंठ है खामोश लेकिन कह रही धड़कन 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 धड़कन।
ಗೆಳತಿ ಗೆಳತಿ ಓ ನನ್ನ ಗೆಳತಿ,
धड़कन मेरी धड़कन,
ಗೆಳತಿ ಓ ಗೆಳತಿ,
धड़कन
ಗೆಳತಿ
धड़कन
ಗೆಳತಿ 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 ಗೆಳತಿ, ನನ್ನ ಮರತಿ ನನ್ನ ಮರತಿ.
मुश्किल अश्कों को छुपाना लगता है, दुल्हन का तो दिल दीवाना लगता है, मुश्किल अश्कों को छुपाना लगता है, दुल्हन का तो दिल दीवाना लगता है।
Thank you. ಈಗ ಒಂದು ಅದ್ಭುತ ಚಿತ್ರಗೀತೆ ಅಪೇಕ್ಷೆ ಮೇರೆಗೆ ಹತ್ತು ಬಾರ ನನ್ನ ಹೀರೋ ಉಂಡ ತೋರಿಸ್ತೇನೆ ನಿನಗೆ ಬಾಗಲಕೋಟೆ ಇಂಗ್ಲೆಂಡ ಅಂತ ಗೀತೆ.
ಇಷ್ಟು ದಿನ ತೋರ್ಸ್ಬಿಟ್ಟಿದ್ದ ಸಾಕಪ್ಪ, ಮತ್ತೀಗೇನ್ ತೋರ್ಸೋದಿ ನೀನಂದ?
ಅಯ್ಯ ಏನ್ ಮಾಡೋದು, ನಮ್ಮ ಕಾಕನ ಮನಸ್ಸಿಗೆ ಎದ್ದು ಬಿಟ್ಟಿ ನಾ, ಹಿಂಗಾಗಿ ಹಿಂಗಾಗೈತಿ ಇಲ್ಲಿ.
ಮನಸ್ಸು ಗೆದ್ದಿಯಾ ಮತ್ತೇನ?
ಮನಸ್ಸಾಟ ಗೆಲ್ಲುವಾರ ನಾವು.
ಹಾ,
ಈಗ ಒಂದು ಅದ್ಭುತ ಗೀತೆ ನಮ್ಮ ಕೃಷ್ಣ ಅವರು ಅವಾಗ ಅವಾಗ ನಮ್ಮ ಹುಡುಗರಿಗೆ ಒಂದೊಂದು ಕಿವಿ ಮಾತು ಹೇಳ್ತಿರ್ತೀವಿ ನಾವು.
ಏನಂತ?
1,70,000 ರೂಪಾಯಿ ಐಫೋನು ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಹಾ, ಎದಕ್ಕ?
ಎದಕ್ಕೆ ಹೇಳ?
ಅಯ್ ಯಾಕಣ?
ಅವಂಗ ಮೊಬೈಲ್ ಅನ್ನೋದ್ಲೆ ಬೇರೆ ನೆನಪಿಗೆ. 1,70,000 ರೂಪಾಯಿ ಐಫೋನ್ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಹಾ
1,70,000 ರೂಪಾಯಿ ಐಫೋನ್ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಹಾ,
ಅದ 1,70,000 ರೂಪಾಯಿ ಐಫೋನ್ ನಿಮ್ಮಂತ ಹುಡುಗಿಯರ ಕೈಯ ಕೊಟ್ರೆ ನಮ್ಮಂತ 20 ಹುಡುಗರ ಜೀವನ ಹಾಳಾಕೈತಿ.
ನಾವಿರೋದಕ್ಕ ನಿಮ್ ಜೀವನ ಉದ್ಧಾರ ಆಗೈತಿ, ಅದನ್ನು ತಿಳ್ಕೊಬೇಕು ನೀವು. ಮತ್ತ ಏಸಿಲ್ಲ, ನಾನ್ ಹೇಳಾತೀನಿ, ನಿನಗ್ ಹೇಳಾತೀನಿ.
ಏಸ್ ಮನೆ ಉದ್ಧಾರ ಮಾಡ್ರಿ ಈಗ. ಹೆಣ್ಮಕ್ಳ ಮನಸ್ಸು ಊರ್ ಅಗಸಿ ಬಾಗ್ಲಿದ್ದಂಗಂತ.
ಅದೇ ತರ ಗಂಡ ಮಕ್ಳು ಮನಸ್ಸನ್ನು ಅಗಸಿ ಬಾಗ್ಲೆ.
ನಾವು ಅಪ್ಪಾಜಿ ನಾವು ಆಲ್ವೇಸ್ ರೆಡಿ.
ಅದ್ರಾಗ ಎಷ್ಟು ಹುಡುಗಿಯರ್ ಬೇಕಾದ್ರೆ ಹೋಗ್ತಾರ ಬರ್ತಾರ.
ಒಟ್ಟು ನಮ್ಮ ನೆರಳಿನೊಳಗೆ ನೀವು ಬದುಕಿದ್ರೆ ಸಾಕನ್ನೋರ್ ನಾವು.
ಇಂಥವ್ರು ಇರೋದ್ರಿಂದ ನೋಡ್ರಿ ಹಿಂಗಾಗಿರೋದು ಈ ದೇಶ.
ಏನಾಗೈತಿ?
ಮಾವ ಹಂಗ್ ನೋಡ್ಬೇಡ ನೀನು ಮತ್ತೆ.
ಯಾರ ಯವ್ವ ಪಟ್ಕದವನ?
ಅಲ್ಲಿ ಅಲ್ಲಿ ನೋಡು, ಒಲ್ಲೆ ಹೆಂಗ್ ಸುತ್ತಿ ಹೆಂಗ್ ಕುಂತ ನೋಡು ಅವನು.
ಅವ ಯಾಕೆ ಹಂಗ ಕುಂತಾನ ಹೇಳ?
ಹೆಂಗ್ ಯಾಕ?
ನಾವು ನೀ ಸೊಳ ಮಗಳು ಬರೋದ್ ಬಂದ್ಲು ಒಂದ್ 20 ವರ್ಷ ಹಿಂದೆ ಬರ್ಲಿ ಬಾಯ್ಕ
ಏ ಏನ್ ಅನ್ನೋದದು?
ಅಂದ್ರೇನ?
ಹೆಣ್ಣು ಮಕ್ಕಳಿಗೆ ಗೌರವ ಮರ್ಯಾದೆ ಅಂತ ಕೊಡಬೇಕು.
ಅಪ್ಪೇ ನಮ್ಮ ಉತ್ತರ ಕರ್ನಾಟಕ ಶೈಲಿ ಒಳಗ ನಾಳೆಗೆ ಮುಂಜಾನೆ ನೋಡ್ಬೇಕಾರ ನೀ ನಾಕ್ ನಾಕ್ ಮಂದಿ ಈ ಹಿರಿಯರ್ ಅದಾರಲ್ಲ ಇಲ್ಲಿ, ಅವ್ರ ಗುಡಿ ಕಾಟಿಗೆ ಬೇಂಗಡದ ಕಾಟಿಗೆ ಕುಂತಿರ್ತಾರ ಅಲ್ಲೆಲ್ಲೇ.
ಏನಂತ? ಹಾ, ಏನಂತ?
ಏನ್ ಮಾತಾಡ್ತಾರ ಅವ್ರು?
ಏನು ಮಾತಾಡ್ತಾರ?
ಏನ್ ಹಾಡಿದ್ರಲ್ಲ ಆ ಸೊಳೆ ಮಕ್ಕಳು ನಿನ್ನೆ?
ಆ ಅಮ್ಮ ಹಂಗನಾತೋಡಿ, ಇವನೊಂದು 6 ವರ್ಷದಿಂದ ಇವ್ ಸಿಗ್ಬಾರ್ದಿತ್ತ ಇಂತ ಅಂತ ಹೇಳತ್ತಾರ.
ಇವು ನಮ್ಮ ಉತ್ತರ ನಡೀತೈತಾಳ, ನಮಗ್ ನಡೀತೈತಿ.
ನಡೀತಿದ್ದೇನ?
ಏನಂತಾರ ಗೊತ್ತ ನೀವ್ರ?
ಏನಂತಾರ?
ಏನ್ ಹಾಡಿದ್ರಲ್ಲ ಆ ಸೊಳೆ ಮಗ ನಿನ್ನೆ? ಅನಾಹುತ, ಏ ಡ್ಯಾನ್ಸ್ ಅನಾಹುತ ಮಾಡಿದ್ರಲ್ಲ ಸೊಳೆ ಮಕ್ಳು ಎಲ್ಲಿದ್ದ ಬಂದಿದ್ರೆ ಏನ?
ಅಂತ ಬರಿ ಮರ್ಯಾದೆ ಕೊಡ್ತಾರ.
ಆಕ್ಚುಲಿ ನಮ್ಮ ಉತ್ತರ ಕರ್ನಾಟಕದಾಗ ಸೊಳೆ ಮಗ ಅನ್ನೋದು ಅವ್ರ ಮನಸ್ಸಿಗೆ ಎದ್ರ ಮಾತ್ರ ಬರುವಂತ ಡೈಲಾಗ್ ಇದು. ಖಾಲಿ ಪಿಲಿ ರೊಕ್ಕ ಕೊಡ್ತೀನಿ ಅಂದ್ರೆ ಯಾರು ಅನ್ನೋದಿಲ್ಲ ಇದನ್ನ.
ಒಂದ್ಸರಿ ಅಂದು ಬಿಡ್ರಿ ಅವ್ರಿಗೆ.
ಹಂಗಲ್ಲದ, ಇದ್ದಾಗ ಅನ್ನೋದಲ್ಲದ.
ಮತ್ತೆ
ನಾಳೆ ಬೇಕಾದ್ರೆ ನೀ ಬಾ, ಇದನ್ನ ಅನ್ಲಿಲ್ಲ ಅಂದ್ರ ನಮ್ಮ ಉತ್ತರ ಕರ್ನಾಟಕದಾಗ ಈ ಬೇಗಳ ನಾವು ಬೇಯಿಸ್ಕೋಬೇಕಂದ್ರ ಅವ್ರ ಮನಸ್ಸಿಗೆ ಗೆದ್ದಿರ್ಬೇಕು ಒಂದು, ಇಲ್ಲ ಏನಲ್ಲ.
ಹಾ, ಏಸ್ ಜನ ಕೇಳ್ತಿ, ಏಸ್ ಹುಡುಗಿಯರ್ ಮನ್ಸ್ ಗೆದ್ದಿ ಅಂತೀನ.
ನಾವು ಹುಡುಗಿಯರಿಗೆ ನಮಗ ಆಗಿ ಬರೋದಿಲ್ಲ.
ಓ, ನಿನಗ
ಅದ್ರ ಸಂಬಂಧ ಇನ್ನೊಂದು ರೆಕಾರ್ಡ್ ಬರುತ್ತೆ ಸದ್ದ.
ಯಾವ್ದದು?
ಮನೆಗೆ ಮಗನಾಗಲಿಲ್ಲ, ಊರಿಗೆ ಉಪಕಾರಿಯಲ್ಲ.
ಮಾವ ಬ್ಯಾಡ.
ಮನೆಗೆ ಮಗನಾಗಲಿಲ್ಲ, ಊರಿಗೆ ಉಪಕಾರಿಯಲ್ಲ. ನಿನ ಚಿಂತಿಯೊಳಗ ಸಂತಿ ಮುಗಿತಲ್ಲ ಓ ಗೆಳತಿ, ದಿನನಿತ್ಯ ನೆನೆಸಿ ಕುಡಿಯುವುದಾತಲ್ಲ.
ಸಾಕ್ರಿ ಸರ, ಬಿಟ್ರಿ ಯೂಟ್ಯೂಬರ್ ಇಲ್ಲೇ ಅದಾರಿ.
ಕುಡಿಬಾರ್ದು, ಕುಡ್ದು ಕುಡ್ದು ಕಳ್ಳ ತೂತು ಬೀಳ್ತಾವ.
ನಾಳೆ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೇಲೆ ನೀವು ಜನಪದ ಫುಲ್ ಹೈಲೈಟ್ ಅದ.
ಏ ಕುಡಿಬಾರ್ದು, ಕುಡಿದ್ರೆ ಕಳ್ಳ ತೂತು ಬೀಳ್ತಾವ.
ತೂತು ಬೀಳು ಪ್ರಶ್ನೆ ಅಲ್ಲ, ನಮಗ ನನ್ನ ಮನಿಕಿನ ನಮ್ಮ ದೇಶ ನಡೆದು ಬಹಳ ಮುಖ್ಯ ಆಗಿರುತ್ತಲ್ಲಿ.
ಹೆಂಗ್ ಹೆಂಗ್ ನಡೀತೈತಿ ಅದು?
ಅಪ್ಪಿ, 30 ರೂಪಾಯಿ ಹಚ್ಚೋ ಲಿಪ್ಟಿಕ್ ಇಂದ ಹುಡುಗ್ಯಾರ ಹಚ್ಚೋ ಹುಡುಗ್ಯಾರಿಂದ ಸರ್ಕಾರ ನಡೆದಿಲ್ಲ.
ಹಾ ಹಾ.
270 ರೂಪಾಯಿ ಕೊಟ್ಟ ಕ್ವಾರ್ಟರ್ ಕುಡಿ ನಮ್ಮಂತ ಹುಡುಗರಿಂದ ಸರ್ಕಾರ ನಡೆದೈತಿ.
ಏ ಹೆಣ್ಮಕ್ಳಂದ್ರೆ ಏನ್ ಅನ್ಕೊಂಡಿ ಅಂತೀನ?
ನಾ ಏನೂ ಅನ್ಕೊಂಡಿಲ್ಲ.
ಮತ್ ಯಾಕೆ ಹಿಂಗ್ ಮಾತಾಡತಿ?
ನಾ ಏನಂದೆ?
ಹೆಣ್ಮಕ್ಳು ಇರೋದ್ರಿಂದ.
ಅಪ್ಪಿ, ಭಗವಂತ ಎಲ್ಲರಿಗೆ ಅವ್ರವ್ರದಾದ ದೇಹ ಸೌಂದರ್ಯಗಳನ್ನ ಕೊಟ್ಟು ಕಳಿಸಿರ್ತಾನ ಭೂಮಿಗೆ. ಆ ಸೌಂದರ್ಯದೊಳಗ ಅಷ್ಟ ಬದುಕಾಕ ಪ್ರಯತ್ನ ಪಡ್ಬೇಕು ವಿನಃ ಮತ್ತಷ್ಟು ಏನಾರು ಮಾಡ್ಕೊಳಕ್ ಹೋದ್ರ ಗಾಡಿ ಸೀಸಕೈತಿ.
ಹಾ ಹಾ ಹಾ. ಸೀಸ್ ಆದ್ರ ಅಲ್ ಬಿಡು. ಈಗ ನಮ್ಮ ಮಾವು ಹೇಳು, ಅವಾಗೆ ನಾನ್ ನೋಡತ್ತೇನ.
ಹೋಗೋಣ. ಏ ಕಾಕ, ನನಗೂ ಟೈಮ್ ಆಗೈತಿ, ತಗೊಂಡ್ ಹೋಗ್ಬಾ, ಒಂದ್ ಕೈ ಹತ್ತಗ
ಏ ಆದ್ರೂ ಅದೇನಂತಾರಲ್ಲ, ಹುಂಚಣ ಮುಪ್ಪಾದ್ರೂ ಹುಳಿ ಮುಪ್ಪಾಗಂಗಿಲ್ಲ ಅಂತ ಮಾವ.
ನೋಡಲ್ಲ ಏನಂತ ನೋಡಲ್ಲಿ, ಮಂದಿ ಬಾಳದಾರ್ಲಿ ಮುದ್ಯಾವ, ಇಲ್ಲ ಅಂದ್ರೆ ಬರ್ತಿದ್ನ ಅಂತಾನ
ಆಗ್ಲೇ ಫೋನ್ ಹಚ್ಚಿದ್ ನನಗ ನಮ್ಮ ಮಾವ.
ಅವ. ಹಿಂದಿದ್ದಾವ ಏನಂತ ನೋಡಲ್ಲಿ ಮೀಸಿ ಮಾವ.
ಏನಂತ ಆ ಸುದ್ದಿ ನಡ್ದತ್ ನೋಡ ಅವ್ರಿಬ್ರ ಮಧ್ಯೆಗೆ ಚರ್ಚೆ.
ಅವ ಏನಂತ ಗೊತ್ತನ?
ಹಾ.
ದೋಸ್ತ, ಮೊದಲ್ ನೀ ಟ್ರೈ ಮಾಡ್ಲಿ,
ಏ ಹಾ
ನಾ ಹೇಳಿದ್ರ ಕೇಳ, ನಿನಗ್ ಮುಂದಲ್ ಸಟ್ಟ ಆತಂದ್ರ ಹಿಂದಲ್ ತುಂಬಿದ ಬ್ಯಾರಲ್ ನಾನ್ ನೋಡ್ತೀನಂತ.
ತಾತ, ಆ ಬ್ಯಾರಲ್ ನೀಗ್ಸುದಾಗುದಿಲ್ಲ ನಿನಗ.
ಏನ ನಮ್ಮ ಕಾಕ ಎಂತೆಂತ ಸಿಂಟ್ಯಾಕ್ಸ್ ನೋಡ್ಯಾನಂತ ಇದನ್ನ ಬ್ಯಾರಲ್ ನೋಡಲ್ಲ ನಾವ.
ಓ ಸಿಂಟ್ಯಾಕ್ಸ್ ನೀಗ್ಸಿರ್ಬೋದು, ಬಟ್ ಇದನ್ನ ನೀಗ್ಸೋದು ಬಹಳ ಕಷ್ಟ ಐತ್ ನೋಡು.
ಅಪ್ಪಿ, 16 ಗಾಲಿ ಹೊಡೆದಾರಿಗೆ 6 ಗಾಲಿ ಹೊಡೆದು ದೊಡ್ಡದಲ್ಲ,
ಓ ಮಮ್ಮಿ,
ಅದು ಡ್ರೈವರ್ ತಾಕತ್ತಂದ್ರ. Thank you.
ಹೌದು.
ಈಗ ಇಬ್ರು ಪೂಚ್ರಿ,
ನೀ ಗೀಚಪ್ಪ ಹೋಗಿಂದ.
ಹಿಂದ್ ಗೀಸ್ತೀನಿ, ಟೈಮ್ ಆಗೈತಿ.
ಗೀಚ್ ಹೋಗಿ. ಯಾಕಣ? ಹಲೋ, ಓಕೆ.
ಮಾವನ್ ಕರ್ಕೊಂಡು ಹಾಡ ಫಸ್ಟ್, ಮೈಲಾರಿ ಮಾವನ್.
ಮಾವ ನಿನ್ ಜೊತೆ ಅಷ್ಟೇ ಆಡ್ತಾನ ಅಂತ, ನೀನ್ ಬಾ ಮತ್ತೆ.
ಹೋದ ಊರಿಗೆಲ್ಲ ಮಾವ ಮಾವ ಅಂತ ಕರೆದಿ.
ಹಲ್ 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 ಹಲ್.
ಹಲೋ ಹಲೋ.